ನಮಸ್ಕಾರ ಸ್ನೇಹಿತರೆ, ಆದಷ್ಟು ರೈತರಿಗೆ ಈ ಒಂದು ವಿಡಿಯೋದಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. PM ಕಿಸಾನ್ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ನಿನ್ನೆನೆ ಬಿಡುಗಡೆ ಆಗ್ತಕ್ಕಂಥದ್ದು. ಈಗಾಗಲೇ ಸಾಕಷ್ಟು ರೈತರಿಗೆ ಹೋಗಿ ಮುಟ್ಟಿದನು ಕೂಡ, ಆಲ್ಮೋಸ್ಟ್ ನಮ್ಮ ಕರ್ನಾಟಕ ರಾಜ್ಯದಲ್ಲಿನೂ ಕೂಡ ಇರುವಂತಹ ರೈತರಿಗೂ ಕೂಡ ಮುಟ್ಟಿರುವಂತದ್ದು. ಇನ್ನು ಎಷ್ಟು ಜನ ರೈತರು ಬಾಕಿ ಇದ್ದೀರಿ ಅನ್ನುವಂಥದ್ದನ್ನ ನೋಡೋಣ. ಅದೇ ರೀತಿಯಾಗಿ ನೀವು ನಿಮ್ಗೂ ಕೂಡ ಹಣ ಜಮಾ ಆಗಿಲ್ಲ ಅಂದ್ರೆ ಏನ್ ಮಾಡ್ಬೇಕು, ನಿಮಗೆ ಜಮಾ ಆಗ್ಬೇಕಂದ್ರೆ ಈ ಒಂದು ಹತ್ತೊಂಬತ್ತನೇ ಕಂತಿನ ಹಣ ಅಷ್ಟೇ ಅಲ್ಲ ನಾನು ಹೇಳ್ತಕ್ಕಂಥದ್ದು, ಮುಂದೆ PM ಕಿಸಾನ್ ಯೋಜನೆ ಹಣ ಕೊನೆಯವರೆಗೂ ಕೂಡ ಅದು ಮುಕ್ತಾಯವಾಗುವವರೆಗೂ ಕೂಡ ನಿಮ್ಮ ಖಾತೆಗಳಿಗೆ ಹಣ ಬರ್ಬೇಕಪ್ಪ ಅಂದ್ರೆ ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ ನಾವು ನೋಡೋಣ. ಈಗ ನೋಡಿ, ಈಗಾಗ್ಲೇ ಆಲ್ಮೋಸ್ಟ್ ಪಿ ಎಂ ಆಗಿದ್ದಾರೆ ನರೇಂದ್ರ ಮೋದಿ ಅವರು. ಸುಮಾರು ಇನ್ನು ನಾಲ್ಕು ವರ್ಷಗಳ ಕಾಲ ಇದ್ದೇ ಇರ್ತಾರೆ. ನಾಲ್ಕು ವರ್ಷಗಳ ಕಾಲ ನಿಮ್ಗೆ ಹಣ ಬರ್ತಾನೆ ಇರತ್ತೆ. ಸೊ ಆ ಮುಂದೆ ಬಂದ್ರು ಮತ್ತೆ ಬಿಜೆಪಿ ಸರ್ಕಾರ ಬಂದ್ರೆ ಮತ್ತೆ ನಿಮ್ಗೆ ಹಣ ಸಿಗ್ತಾನೆ ಇರುತ್ತೆ PM ಕಿಸಾನ್ ಅಲ್ಲಿ. ಸೊ ಅವೆಲ್ಲನೂ ಕೂಡ ನೀವು ಹಣ ಸತತವಾಗಿ ಪಡ್ಕೊಳ್ತಾ ಹೋಗ್ಬೇಕಂದ್ರೆ ಏನ್ ಮಾಡ್ಬೇಕು ಒಟ್ಟಾರೆಯಾಗಿ ಒಂದೇ ವಿಡಿಯೋದಲ್ಲಿ ನಿಮ್ಗೆ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಹಣ ಯಾರಿಗೆ ಜಮಾ ಆಗಿದೆ ಯಾರಿಗೆ ಇಲ್ಲ ಅನ್ನುವಂಥದ್ದನ್ನು ಕೂಡ ನೋಡೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲಾನು ಕೂಡ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ರು ಆಲ್ ಅಂತ ಸೆಟ್ ಮಾಡಿದ್ರೆ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ವಿಡಿಯೋಸ್ಗಳನ್ನ ನೋಡ್ಕೊಳ್ಬಹುದು. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು PM ಕಿಸಾನ್ ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣ ಏನಿದೆಲ್ಲ, ಸೊ ಈಗಾಗಲೇ ನಿನ್ನೆನೆ ಮಧ್ಯಾಹ್ನ ಬಿಡುಗಡೆ ಆಗ್ತಕ್ಕಂಥದ್ದು. ಈಗಾಗಲೇ ಕೆಲವೊಂದಿಷ್ಟು ಫಲಾನುಭವಿಗಳಲ್ಲಿ ಆ ಆದಷ್ಟು ಎಲ್ಲ ರಾಜ್ಯಗಳಲ್ಲಿರುವಂತಹ ಫಲಾನುಭವಿಗಳಲ್ಲಿ ಅರ್ಧಕ್ಕರ್ಧ ಜನರಿಗೆ ಹಣ ಮುಟ್ಟಿದೆ ಅಂತ ಹೇಳ್ಬೋದು. ಟೋಟಲಿ ಒಂಬತ್ತು ಕೋಟಿ ಎಂಬತ್ತು ಲಕ್ಷ ರೈತರಿದ್ದೀರಿ. ಎಷ್ಟು? ಒಂಬತ್ತು ಕೋಟಿ ಎಂಬತ್ತು ಲಕ್ಷ ರೈತರಿದ್ರಿ. ಸುಮಾರು ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿನ ಹಣ ನಿಮಗೆ ಇಪ್ಪತ್ತು ಸಾವಿರ ಕೋಟಿಕ್ಕಿಂತ ಹೆಚ್ಚಿನ ಹಣ ರಿಲೀಸ್ ಆಗಿರುವಂತದ್ದು. ಸೊ ನಿಮ್ಮ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ತಕ್ಕಂಥದ್ದು. ಈಗಾಗಲೇ ಕೆಲವೊಂದಿಷ್ಟು ಜನರಿಗೆ ಜಮಾ ಆಗಿದೆ, ಕೆಲವೊಂದಿಷ್ಟು ಅಲ್ಲ, ಆಲ್ಮೋಸ್ಟ್ ಎಲ್ಲ ಜನರಿಗೆ ಜಮಾ ಆಗಿದೆ. ಇನ್ ಕೆಲವೇ ಕೆಲವೊಂದಿಷ್ಟು ಜನರು ಬಾಕಿ ಇರ್ತಾರೆ. ಇನ್ನು ಅಂತದ್ರಲ್ಲಿ ಹಣ ಬರಲ್ಲ ಆದ್ರೂ ಸಹಿತ ಬರ್ತದೆ ಅಂತ ಕಾಯ್ತಾ ಇರುವಂತಹ ರೈತರು ಕೂಡ ಇರ್ತೀರಿ. ಸೊ ನಿಮಗೂ ಕೂಡ ಒಂದು ಅಪ್ಡೇಟ್ ಅನ್ನ ನಾನು ಕೊಡ್ತೀನಿ ವೀಕ್ಷಕರೇ. ನಾನು ಒಂದು ವಿಷಯ ಹೇಳ್ತೀನಿ, ಈಗ ಬರದೇ ಇರುವಂತಹ ರೈತರಿಗೆ ಯಾರ್ಯಾರು ಇದ್ದೀರಿ ನೋಡಿ, ಇವತ್ತು ಜಮಾ ಆದ್ರೆ ಆಗತ್ತೆ, ಇಲ್ಲಪ್ಪ ಅಂದ್ರೆ ನಿಮ್ಗೆ ಒಂದು ವೇಳೆ ಜಮಾ ಆಗ್ಲಿಲ್ಲ ಅಂದ್ರೆ ನಾಳೆ, ನಾಳೆನೂ ಕೂಡ ಜಮಾ ಆಗ್ಲಿಲ್ಲ ಅಂದ್ರೆ ಟೋಟಲಿ ನಿಮ್ಗೆ ಜಮಾನೇ ಆಗೋದಿಲ್ಲ, ನೀವು ಎಲಿಜಿಬಲ್ ಇಲ್ಲ ಅಂತಾನೆ ಅರ್ಥ. ಒಂದು ವಿಷಯ ನೀವು ತಲೆಯಲ್ಲಿ ಇಟ್ಕೊಳ್ಬೇಕು, ಪಹನಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿದ್ರಾ ಅಥವಾ ಇಲ್ವಾ ಅನ್ನುವಂಥದ್ರ ನೋಡ್ಕೊಳ್ಳಿ ಮೊದಲನೇದಾಗಿ. ಈಗ ಅಂತವರಿಗೆ ಜಮಾ ಆಗ್ತಾ ಇಲ್ಲ, ಪಹನಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಯಾರು ಮಾಡಿಸಿಲ್ಲ ನೋಡಿ, ಸೊ ಅವರಿಗೆ ಖಂಡಿತವಾಗ್ಲೂ ರೈತರಿಗೆ ಹಣ ಜಮಾ ಆಗ್ತಾ ಇಲ್ಲ. ಸೊ ಆದಷ್ಟು ಪ್ರತಿಯೊಬ್ಬರು ಕೂಡ ಪಹನಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಂಡ್ರೆ ಮಾತ್ರ ಹಣ ಜಮಾ ಆಗತ್ತೆ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ ಅವಾಗ್ಲೇನೆ ಹೇಳಿದೆ. ಕೇಂದ್ರ ಸರ್ಕಾರ ಹೇಳೋದಷ್ಟೇ ಅಲ್ಲ, ಇದು ರಾಜ್ಯ ಸರ್ಕಾರದ ಸೂಚನೆ ಕೂಡ ಆಗಿತ್ತು. ಯಾಕಂದ್ರೆ ಇಲ್ಲಿಂದ ಬರ ಪರಿಹಾರ ಬೆಳೆ ಪರಿಹಾರ ಸಿಗ್ತಾ ಇರತ್ತೆ, ರಾಜ್ಯ ಸರ್ಕಾರದಿಂದನೂ ಕೂಡ. ಸೊ ಅದಕ್ಕೋಸ್ಕರ ನೀವು ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಳ್ಳೋದು ಅತಿ ಅವಶ್ಯಕ ಆಗಿರತ್ತೆ ಅನ್ನುವಂತಹ ಸೂಚನೆ ಕೂಡ ರಾಜ್ಯ ಸರ್ಕಾರನು ಕೂಡ ಕೊಟ್ಟಿತ್ತು. ಅದಷ್ಟೇ ಅಲ್ಲ, ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಪ್ರೊಟೆಕ್ಟ್ ಇಟ್ಕೊಳ್ಳೋದಕ್ಕೋಸ್ಕರನು ಕೂಡ ನೀವು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಬೇಕು. ಒಟ್ಟಾರೆಯಾಗಿ ನಿಮ್ಗೆ ಎಲ್ಲನೂ ಕೂಡ ಯೂಸ್ ಇದೆ. ಆಲ್ಮೋಸ್ಟ್ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದ್ರಿಂದ ನಿಮಗೆ ಬಹಳ ಹೆಲ್ಪ್ ಇದೆ. ಸೊ ಹೀಗಾಗಿ ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಳ್ಳಿ, ಆಗ ಮಾತ್ರ ನಿಮ್ಗೆ PM ಕಿಸಾನ್ ಹಣ ಬರ್ಲಿಕ್ಕೆ ಸಾಧ್ಯ, ಮತ್ತೆ ಬರ ಪರಿಹಾರ, ಬೆಳೆ ಪರಿಹಾರ, ನಿಮ್ಮ ಆಸ್ತಿ ನಿಮ್ಮ ಹೆಸರಲ್ಲಿ ಉಳಿಲಿಕ್ಕೆ ಸಾಧ್ಯ. ಇಷ್ಟು ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಈಗಾಗಲೇ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ರೈತರಿಗೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳಲ್ಲಿ ಹೇಳಿದ್ದೀನಿ, ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳಿ, ಆಗ ಮಾತ್ರ ನಿಮ್ಗೆ ಹಣ ಜಮಾ ಆಗ್ಲಿಕ್ಕೆ ಸಾಧ್ಯ. ಇಲ್ಲಪ್ಪ ಅಂದ್ರೆ ನಿಮ್ಗೆ ಹಣ ಜಮಾ ಆಗೋದಿಲ್ಲ ಅನ್ನುವಂತಹ ಸೂಚನೆಯನ್ನ ಕೊಟ್ಟಿದ್ದೆ ನಾನು. ಯಾರು ಮಾಡಿಸ್ಕೊಂಡಿದ್ರೆ ನಿಮ್ಗೆ ಡೆಫಿನೆಟ್ಲಿ ಹಣ ಜಮಾ ಆಗತ್ತೆ. ಇದಷ್ಟೇ ಅಲ್ಲ, ಮುಂಬರುವಂತಹ ಎಲ್ಲ ಕಂತುಗಳು ಕೂಡ ನಿಮ್ಗೆ ಜಮಾ ಆಗ್ತಾನೆ ಬರುತ್ತೆ. ಏನು ಅಲ್ಲಿ ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಇನ್ನು ಯಾರು ಎಲ್ಲಿ ಹೋಗಿ ಮಾಡ್ಕೊಳ್ಳೋದಪ್ಪ ಅಂತ ಹೇಳೋದಾದ್ರೆ ನಿಮ್ಗೆ ಒಂದು ಡಾಕ್ಯುಮೆಂಟ್ಸ್ ಗಳನ್ನ ಹೇಳ್ತೀನಿ ಕೇಳಿ. ಆಧಾರ್ ಕಾರ್ಡ್ ತೆಗೆದುಕೊಳ್ಳಿ, ಪಹಣಿ ತೆಗೆದುಕೊಳ್ಳಿ, ಪಾಸ್ಪೋರ್ಟ್ ಸೈಜ್ ಫೋಟೋ ತೆಗೆದುಕೊಳ್ಳಿ, ಮೊಬೈಲ್ ಸಂಖ್ಯೆ ತೆಗೆದುಕೊಳ್ಳಿ. ಮೊಬೈಲ್ ಸಂಖ್ಯೆಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಬೇಕು, ಆಗ ಮಾತ್ರ ನಿಮ್ಗೆ ಪಹಣಿ ಆಧಾರ್ ಕಾರ್ಡ್ ಲಿಂಕ್ ಆಗತ್ತೆ. ಅದನ್ನ ನೀವು ಗ್ರಾಮ ಪಂಚಾಯತಿಗೆ ಹೋಗ್ಬೇಕಾಗತ್ತೆ. ನಿಮ್ಮ ಒಂದು ಊರಿನಲ್ಲಿರುವಂತಹ ಗ್ರಾಮ ಪಂಚಾಯತಿಗೆ ಹೋಗಿ ಗ್ರಾಮ ಲೆಕ್ಕಾಧಿಕಾರಿಗಳ ಹತ್ರ ಹೋಗಿ ನೀವು ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಳ್ಬಹುದು. ಈಸಿ ಪ್ರೊಸೆಸಿಂಗ್ ಮುಖಾಂತರ ಅವ್ರು ಮಾಡ್ಕೊಡ್ತಾರೆ. ಇನ್ನು ಈ ಒಂದು PM ಕಿಸಾನ್ ಯೋಜನೆ ಹಣ ಇಂಥವರಿಗೆ ಬಂದಿದ್ದಿಲ್ಲ, ಓಕೆನಾ? ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಂಡಿಲ್ಲ ನೋಡಿ, ಅಂತವರಿಗೆ ಮಾತ್ರ ಬರೋದಿಲ್ಲ. ಅದನ್ನ ಮಾಡಿಸ್ಕೊಂಡಿದ್ದೆ ಆದ್ರೆ ನಿಮ್ಗೆ ಏನೂ ವರಿ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ, ಡೆಫಿನೆಟ್ಲಿ ಹಣ ಜಮಾ ಆಗೇ ಆಗತ್ತೆ. ಇನ್ನು ಯಾರಿಗೆ ಬಂದಿದೆ ದಯಮಾಡಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಜಿಲ್ಲೆಯನ್ನು ಕೂಡ ಮೆನ್ಷನ್ ಮಾಡಿ, ಸೊ ನಿಮ್ಮ ಊರು ಕೂಡ ಮೆನ್ಷನ್ ಮಾಡಿ, ನಮ್ಮ ಜಿಲ್ಲೆ ಇದು, ನಮ್ಮ ಊರು ಇದು, ನಮ್ಗೆ ಎರಡು ಸಾವಿರ ಬಂದಿದೆ ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ ದಯಮಾಡಿ. ಸೊ ಅದೊಂದು ಮಾಡಿ ನಮಗೂ ಕೂಡ ಕ್ಲಿಯರಿಟಿ ಸಿಗತ್ತೆ. ಸೊ ನಮ್ಗೊಂಥರ ಖುಷಿ, ನಿಮ್ಗೆ ಹಣ ಬಂದಿದೆ, ನಿಮ್ಗೆ ಯೋಜನೆಗಳು ಸಿಗ್ತಾ ಇದೆ ಅಂದ್ರೆ ಅದೊಂದು ನಮ್ಗೆ ಒಂದು ಖುಷಿ ಸಿಗತ್ತೆ. ಸೊ ಅದಕ್ಕೋಸ್ಕರ ದಯಮಾಡಿ ಪ್ರತಿಯೊಬ್ಬರು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ರೈತರಿಗೆ ಇದಷ್ಟೇ ಅಲ್ಲ, ಬೇರೆ ಬೇರೆ ಸ್ಕೀಮ್ಸ್ ಗಳು ಇರ್ತವೆ. ಸೊ ಅದನ್ನು ಕೂಡ ತಿಳಿಸ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೇ ಬೇರೆ ಬೇರೆ ಸ್ಕೀಮ್ಸ್ ಗಳ ಬಗ್ಗೆ ಕ್ವಶನ್ಸ್ ಕೇಳೋದಿದ್ರು ಸಹಿತ ಕಮೆಂಟ್ ನಲ್ಲಿ ಕೇಳ್ಬೇಕಂತ ಏನಿಲ್ಲ, Instagram ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ನೇರವಾಗಿ ನನಗೆ ಕಮ್ಮ ಒಂದು ಮೆಸೇಜ್ ಮಾಡಿ ಸಾಕು, ನಾನು ರಿಪ್ಲೈ ಖಂಡಿತವಾಗ್ಲೂ ಕೊಡ್ತೀನಿ. ಆದ್ರೆ ಆ ಒಂದು ಸ್ಕೀಮ್ಗಳಿಗೆ ಸಂಬಂಧಪಟ್ಟಂತಹ ಮೆಸೇಜ್ ಮಾಡಿ, ಮತ್ತೆ ಹಾಯ್ ಅಂತ ಮಾಡಿ ಬಿಟ್ರೆ ಅಲ್ಲಿ ನಾನು ರಿಪ್ಲೈ ಕೊಡಲ್ಲ. ಸೊ ಡೈರೆಕ್ಟ್ ಆಗಿ ನೀವು ಏನ್ ಕ್ವಶನ್ ಕೇಳೋದಿರುತ್ತೆ ಅದನ್ನ ಕೇಳ್ಬಿಡಿ, ನಾನು ರಿಪ್ಲೈ ಖಂಡಿತವಾಗ್ಲೂ ಕೊಡ್ತೀನಿ. ಆದ್ರೆ ನಮ್ಮ ಅಕೌಂಟ್ಗೆ ಫಾಲೋ ಮಾಡಿರ್ಬೇಕು. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.